ಸರ್ಕಾರದ ಗಮನ ಸೆಳೆದ ಭೀಮ. ಭೀಮ ನೋಡಿ ಆಕ್ಷನ್ ಮೂಡ್ನಲ್ಲಿ siddharamaiah. ಡ್ರಗ್ಸ್ ಮಾಫಿಯಾಗಳಿಗೆ ಜೀವಾವಧಿ ಶಿಕ್ಷೆ. ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ Karnataka Social Mediaದ ಮತ್ತೊಂದು ವಿಡಿಯೋಗೆ ಆತ್ಮೀಯವಾದ ಸುಸ್ವಾಗತ. ಭೀಮ ಈ ವರ್ಷದ ಕನ್ನಡದ ಮೊದಲ ಸೂಪರ್ ಹಿಟ್ ಚಲನಚಿತ್ರ ಭೀಮ. ಸಿನಿಮಾ ಸೂಪರ್ ಹಿಟ್ ಆಗೋದಲ್ಲದೆ ಭೀಮದಿಂದ ಸಮಾಜದಲ್ಲಿ ಸುಧಾರಣೆಯನ್ನು ಕಂಡುಬಂದಿದೆ. ಹೌದು, ಭೀಮಾ ಚಿತ್ರದಲ್ಲಿ ಮಾದಕ ಲೋಕದ ಕರಾಳ ಸತ್ಯದರ್ಶನ ಮಾಡಿಸಿದ್ರು ನಟ ದುನಿಯಾ ವಿಜಯ್. ಸಿನಿಮಾ ನೋಡಿ ಈ ಕರಾಳ ಲೋಕವನ್ನು ಅರ್ಥ ಮಾಡಿಕೊಂಡ ಜನ ಮಾದಕ ವಸ್ತುಗಳ ವಿರುದ್ಧ ಮತ್ತು ಡ್ರಗ್ಸ್, ಗಾಂಜಾನಂತಹ ಮಾದಕ ವಸ್ತುಗಳು ಮಾರುವ ಪೆಡ್ಲರ್ಸ್ಗಳ ವಿರುದ್ಧ ಸಮರ ಸಾರಿದ್ದಾರೆ. ರಾಜ್ಯದ ಕೆಲವು ಕಡೆ ಡ್ರಗ್ಸ್ ಪೆಡ್ಲರ್ಸ್ಗಳು ಸಿಕ್ಕಾಕೊಂಡಿದ್ದಾರೆ. ಭೀಮಾದಿಂದ ಡ್ರಗ್ಸ್ ಪೆಡ್ಲರ್ಸ್ ಮತ್ತು ಅವರನ್ನ ಬೆಂಬಲಿಸುವವರಿಗೆ ನಡುಕ ಶುರು ಆಗ್ತಾ ಇದೆ. ಇನ್ನು ದುನಿಯಾ ವಿಜಯ್ ಕೂಡ ಸ್ಟಿಂಗ್ ಆಪರೇಷನ್ ನಡೆಸಿ ಡ್ರಗ್ಸ್ ಅಡ್ಡೆಗಳ ಮೇಲೆ ದಾಳಿಯನ್ನ ನಡೆಸಿದ್ರು. ಈ ದಾಳಿಯಲ್ಲಿ ಕೆಲವರು ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ರು. ಸಿನಿಮಾ ಮತ್ತು ತಾವು ಮಾಡಿರುವ ಸ್ಟಿಂಗ್ ಆಪರೇಷನ್ ಮೂಲಕ ಸರ್ಕಾರಕ್ಕೆ, ಪೊಲೀಸ್ ಇಲಾಖೆಗೆ ಎಚ್ಚರಿಸುವ ಕೆಲಸ ಮಾಡಿದ್ರು ದುನಿಯಾ ವಿಜಯ್. ಡ್ರಗ್ಸ್ ದಂಧೆ ಎಲ್ಲೆಲ್ಲಿ ಹೋಗೆಲ್ಲ ನಡೀತಾ ಇದೆ ಮತ್ತು ಇದಕ್ಕೆಲ್ಲ ಯಾರೆಲ್ಲ ಬೆಂಬಲಿಸ್ತಾ ಇದ್ದಾರೆ, ಎಷ್ಟೆಲ್ಲ ಯುವಕರು ಇದರಿಂದ ಹಾಳಾಗ್ತಾ ಇದ್ದಾರೆ ಅನ್ನೋದು ದುನಿಯಾ ವಿಜಯ್ ಅವರು ಲೈವ್ ಬಂದು ತಿಳಿಸಿದರು. ಮತ್ತು ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ಹಾಗೆಯೇ ಕೆಲವು ಪೊಲೀಸ್ ಅಧಿಕಾರಿಗಳಿಗೆ ಈ ಕುರಿತು ಕಠಿಣ ಕ್ರಮ ತೆಗೆದುಕೊಳ್ಳಿ ಅಂತ ಮನವಿಯನ್ನ ಕೂಡ ಮಾಡಿದ್ರು. ಅಲ್ಲದೆ ಭೀಮಾ ಚಿತ್ರವನ್ನ ಸಿಎಂ siddharamaiah ಅವರು ಸಹ ವೀಕ್ಷಿಸಿದ್ದರು. ಭೀಮಾ ಚಿತ್ರ ನೋಡಿ ಮಾದಕ ಲೋಕವನ್ನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬೇಕು ಎಂದು ತೀರ್ಮಾನಿಸಿದ್ದಾರೆ ಸಿಎಂ siddharamaiah. ಸಿಎಂ siddharamaiah ಅವರು ಸೆಪ್ಟೆಂಬರ್ 18ರಂದು ಸುದ್ದಿಗೋಷ್ಠಿ ನಡೆಸಿ ಡ್ರಗ್ಸ್ ನಿರ್ಮೂಲನೆಗೆ ಟಾಸ್ಕ್ ಫೋರ್ಸ್ ರಚಿಸುವ ಘೋಷಣೆಯನ್ನ ಮಾಡಿದ್ದಾರೆ. ಭೀಮಾ ಚಿತ್ರ ನೋಡಿದ ಪ್ರೇಕ್ಷಕರು ಡ್ರಗ್ಸ್ ದಂಧೆ ಇಲ್ಲಿಗೆ ನಿಲ್ಲಬೇಕು, ಸರ್ಕಾರ ಇದಕ್ಕೆ ಕಾಯಂ ಆಗಿ ಫುಲ್ ಸ್ಟಾಪ್ ಇಡಬೇಕು ಎಂದು ಸಾಮಾಜಿಕ ಜಾಲತಾಣಗಳಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇದೀಗ ಕರ್ನಾಟಕವನ್ನು ಡ್ರಗ್ಸ್ ಮುಕ್ತ ರಾಜ್ಯವನ್ನಾಗಿಸಲು ಸರ್ಕಾರ ಪಣತೊಟ್ಟಿದೆ. ಇದೀಗ ಡ್ರಗ್ಸ್ ನಿರ್ಮೂಲನೆಗೆ ಸಂಬಂಧಿಸಿದಂತೆ ಮುಖ್ಯಮಂತ್ರಿಗಳ ಕಚೇರಿಯಲ್ಲಿ ಮೀಟಿಂಗ್ ಸಹ ನಡೆದಿದೆ. ಇದರಿಂದ ದುನಿಯಾ ವಿಜಯ್ ಅವರು ಸಹ ಸರ್ಕಾರಕ್ಕೆ ಧನ್ಯವಾದವನ್ನ ತಿಳಿಸಿದ್ದಾರೆ. ಡ್ರಗ್ಸ್ ನಿರ್ಮೂಲನೆಗೆ ಸರ್ಕಾರ ದಿಟ್ಟ ಕ್ರಮ ಕೈಗೊಳ್ಳುತ್ತಿದೆ, ಸಿಎಂಗೆ ನನ್ನ ಧನ್ಯವಾದ ಎಂದಿದ್ದಾರೆ ದುನಿಯಾ ವಿಜಯ್. ಕೊನೆಗೂ ಭೀಮ ಚಿತ್ರ ಸರ್ಕಾರದ ಕಣ್ಣು ತೆರೆಸಿದೆ ಎಂದರೂ ತಪ್ಪಿಲ್ಲ. ಡ್ರಗ್ಸ್ ನಿರ್ಮೂಲನೆಗೆ ಟಾಸ್ಕ್ ಫೋರ್ಸ್ ರಚಿಸಿದ ಮೇಲೆ ದೊಡ್ಡ ದೊಡ್ಡ ತಿಮಿಂಗಿಲಗಳು ಪೊಲೀಸರ ಬಲೆಗೆ ಬೀಳಲಿದ್ದಾರೆ ಮತ್ತು ಡ್ರಗ್ಸ್, ಗಾಂಜಾನಂತಹ ಮಾದಕ ವಸ್ತುಗಳನ್ನ ಮಾರಾಟ ಮಾಡುವವರಿಗೆ ಕಾನೂನಿನಲ್ಲಿ ಕಠಿಣ ಶಿಕ್ಷೆಯನ್ನ ಆಗುವ ಸಾಧ್ಯತೆ ಇದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಸೆಲೆಕ್ಟ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.